ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಎರಡು ಥರದ ಸ್ನ್ಯಾಕ್ಸ್ ಮಾಡ್ತಾಯಿದ್ವಿ. ಒಂದು ಹೆಸರು ಕಾಳಿನ ವಡೆ ಮಾಡ್ತಾಯಿದ್ದೀನಿ. ಹೆಸರು ಕಾಳು ಮೊಳಕೆ ಬರೆಸಿದ್ದೀನಿ. ಮೊಳಕೆ ಬರೆಸದಿದ್ರೂ ಮಾಡ್ಬೋದು, ನಾನು ಮೊಳಕೆ ಬರೆಸಿ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ. ತುಂಬ ನೈಸ್ ಬೇಡ, ತರ್ತರಿಯಾಗಿ. ನೀರೇ ಹಾಕಬಾರ್ದು ನೋಡಿ, ನೀರಿನ ಅಂಶವೇ ಇಲ್ಲ ಇದರಲ್ಲಿ. ಆ ಥರ ರುಬ್ತಾಯಿದ್ದೀನಿ, ನೀರಿನ ಅಂಶನೇ ಇಲ್ಲ, ನೀರೇ ಹಾಕಬಾರ್ದು, ಅಷ್ಟು ಗಟ್ಟಿಯಾಗಿ ರುಬ್ಬಬೇಕು. ಈಗ ರುಬ್ಕೊಂಡು ಬರ್ತೀನಿ ನೋಡಿ, ಹೀಗೆ ರುಬ್ಕೊಂಡು ಬರಬೇಕು. ಒಂದೊಂದು ಕಾಳು ಇದ್ದರೂ ಪರವಾಗಿಲ್ಲ, ಇರಬೇಕು ಒಂದೊಂದು ಕಾಳು ಹಾಗೇನೆ. ನೋಡಿ ಎಷ್ಟು. ಈಗ ಇದನ್ನೊಂದು ಬೌಲ್ಗೆ ತೊಗೊಳ್ಳೋಣ. ಈಗ ಅದೇ ಜಾರಿಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಈಗ ಈರುಳ್ಳಿ ಒಂದು ಎರಡು ತೊಗೊಂಡಿದ್ದೀನಿ, 4 ಭಾಗ ಮಾಡಿರೋದು. ಮತ್ತು ಶುಂಠಿ ಸ್ವಲ್ಪ. ಈಗ ಇದನ್ನು ಸ್ವಲ್ಪ ನೈಸಾಗಿ ಬೇಡ, ಸ್ವಲ್ಪ ಪುಡಿ ಪುಡಿಯಾಗಿ ರುಬ್ಕೊಂಡು ಬರಬೇಕು. ಹೀಗೆ ತರ್ತರಿಯಾಗಿ ಇದನ್ನು ರುಬ್ಕೊಳ್ಬೇಕು. ಹೀಗೆ ಈಗ ಇದನ್ನು ಈ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿಬಿಡೋಣ. ಈಗ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಜಾಸ್ತಿ ಮಾಡೋದಾದರೆ ಜಾಸ್ತಿ ಹಾಕಿ, ಇಲ್ಲ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ವಡೆ ಥರ ತಟ್ಟಿ ಎಣ್ಣೆಯಲ್ಲಿ ಕರಿಬೇಕು. ಅದಾದಮೇಲೆ ಬೆಂಡೆದೊಂದು ಫ್ರೈ ತೋರಿಸ್ತೀನಿ. ನೋಡಿ, ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಬಿಡೋಣ ಎಣ್ಣೆಯಲ್ಲಿ ಈ ರುಬ್ಬಿರೋಂಥ ಮಿಶ್ರಣನ ಹೀಗೆ ತಗೊಂಡು ಹೀಗೆ ಮಾಡಿ, ಹೀಗೆ ನೋಡಿ, ಹೀಗೆ ಮಾಡಿ, ಹೀಗೆ. ಇದು ಮೊಳಕೆ ಬರೆಸ್ದೇನೂ ಮಾಡ್ಬೋದು, ಹಾಗೇನೂ ಮಾಡ್ಬೋದು. ಯಾವಾಗಲೂ ಕಡಲೆಬೇಳೆದೇ ಮಾಡ್ತಾ ಇರ್ತೀವಲ್ಲ, ಈಗ ಈ ಥರನೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹೆಸರುಬೇಳೆ ಜೀವಕ್ಕೆ ತುಂಬ ಒಳ್ಳೆಯದು. ಅದು ನಾನು ಮೊಳಕೆ ಬರೆಸಿ ಮಾಡಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಈ ಮಳೆಗೆ ಬಿಸಿ ಬಿಸಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ತಿರುಗಿಸಿ ಹಾಕೋಣ, ಎರಡೂ ಕಡೆ ಬೇಯಬೇಕು.
ತುಂಬ ನೀರು ಅನಿಸಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ನಂದು ಫುಲ್ ಡ್ರೈ ಮಾಡಿದ್ದೆ ನಾನು, ಆದ ಕಾರಣ ನನಗೆ ನೀರು ನೀರಾಗಲಿಲ್ಲ. ಕೆಲವೊಮ್ಮೆ ನೀರು ಆಗುತ್ತೆ, ಮೊಳಕೆ ಬರೆಸ್ದಿದ್ರೆ ಸ್ವಲ್ಪ ಒದ್ದೊದ್ದೆ ಇದ್ದರೆ ಇನ್ನು ಸ್ವಲ್ಪ ನೀರು ನೀರಾಗುತ್ತೆ. ಆಗ ಬೇಕಾದ್ರೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೋದು. ಈರುಳ್ಳಿನ ಕಟ್ ಮಾಡಿ ಹಾಕೋಕ್ಕಿಂತ ಈ ಥರ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದರೆ ಅದು ಘಮ ಘಮ ಅಂತ ಅದು ಪರಿಮಳ ಬರುತ್ತೆ. ಅದು ರಸ ಎಲ್ಲ ಬಿಟ್ಕೊಳ್ಳುತ್ತಲ್ಲ ಅದರಲ್ಲಿ, ಸೊ ಚೆನ್ನಾಗಿ ಬರುತ್ತೆ. ಈಗ ಇದು ಆದಮೇಲೆ ಬೆಂಡೆದು ಫ್ರೈ ಮಾಡೋಣ. ಮಳೆಗೆ ತುಂಬ ಚೆನ್ನಾಗಿರುತ್ತೆ, ಚಳಿಗೆ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಗ್ಯಾಸ್ ಆಗೋದಿಲ್ಲ. ಪೆಪ್ಪರ್ ಪೌಡ್ರ್ ಹಾಕಿದ್ದೀವಿ ಮತ್ತು ಶುಂಠಿನೂ ಹಾಕಿದ್ದೀವಿ, ಅದಕ್ಕೆ ಇದರಲ್ಲಿ ಗ್ಯಾಸ್ಟ್ರಿಕ್ ಏನಾಗೋದಿಲ್ಲ. ಹೆಸರುಕಾಳು ಗ್ಯಾಸ್ಟ್ರಿಕ್ಕು, ಬಟ್ ಅದೆಲ್ಲ ಹಾಕಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಏನಾಗೋದಿಲ್ಲ. ಈಗ ಆಗಿದೆ, ಇದು ತೆಗೆದು ಬಿಡೋಣ. ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ರೆಡಿ ಇದೆ. ಈಗ ಬೆಂಡೆ ಫ್ರೈ ಮಾಡೋಣ. ನೋಡಿ, ಬೆಂಡೆಕಾಯಿ ಒಂದು ಕಾಯಿನ 4 ಭಾಗ ಮಾಡಿದ್ದೀನಿ. ಈ ಥರ ಒಂದು ಕಾಯಿ 4 ಭಾಗ ಹೀಗೆ ಸೀಳ್ಕೊಳ್ಳೋದು. ಈಗ ಇದಕ್ಕೆ ಖಾರದ ಪುಡಿ ಸ್ವಲ್ಪ ಹಾಕೋಣ. ಖಾರ ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕಿ, ಕಡಿಮೆ ಬೇಕಿದ್ರೆ ಕಡಿಮೆ ಹಾಕಿ. ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಇದು ಕರಿಯುವಾಗ ಎಣ್ಣೆ ಸ್ವಲ್ಪನೇ ಇಟ್ಕೊಂಡು ಕರಿಬೇಕು, ಸ್ವಲ್ಪ ಬಿಟ್ಟು ಹೋಗುತ್ತೆ ಕೆಲವೊಮ್ಮೆ. ಅದಕ್ಕೆ ಫಸ್ಟ್ ಹೀಗೆಲ್ಲ ಕಲಿಸ್ಕೋಬೇಕು. ಬರೀ ಇದೆ, ನೀರು ಹಾಕೋಕ್ಕೆ ಮೊದಲೇ ಹೀಗೆ ಕಲಸಿ ಮತ್ತೆ ನೀರು ಹಾಕಬೇಕು. ನೀರು ಹಾಕೋಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಬೇಕು, ಯಾಕಂದರೆ ಜಾಸ್ತಿ ಬಿದ್ದೋದ್ರೆ ಸರಿಯಾಗೋದಿಲ್ಲ, ಗಟ್ಟಿಯಾಗಿರಬೇಕಿದು. ಕರಿಯೋಕೆ ಕೂಡ ಸ್ವಲ್ಪ ಅಗಲ ಬಾಣಲೆ ಇಟ್ಕೋಬೇಕು, ಇಲ್ಲಾಂದರೆ ಅದು ಉದ್ದುದ್ದ ಇದೆ ಅಲ್ಲ, ತಿರ್ಗ್ಸೋಕ್ಕಾಗೋದಿಲ್ಲ. ಚೂರು ಕಡಲೆ ಹಿಟ್ಟು ಹಾಕೋಣ ಒಂದು ಸ್ವಲ್ಪ.
ನೀರು ಈ ಹದಕ್ಕಿದ್ರೆ ಸಾಕು. ಈಗ ಮಾಡಿದ್ವಲ್ಲ ಅದೇ ಎಣ್ಣೆಯಲ್ಲಿ ಕರೆದು ಬಿಡೋಣ. ಎಣ್ಣೆ ಕಾದಿದೆ, ಈಗ ಹಾಕ್ತಾ ಹೋಗೋಣ. ಇದು ಸ್ವಲ್ಪ ಉರಿ ಇಟ್ಕೊಂಡೇ ಮಾಡಬೇಕು, ಉರಿ ಕಮ್ಮಿ ಇಡಬಾರ್ದು, ಜಾಸ್ತಿ ಇಡಬೇಕು, ಇಲ್ಲ ಗರ್ಗರಿ ಬರೋದಿಲ್ಲ. ಗರ್ಗರಿ ಆಗಬೇಕು, ಬೇಗ ತೆಗಿಬಾರ್ದು, ಇದು ಸ್ವಲ್ಪ ಟೈಮ್ ತೊಗೊಳತ್ತೆ. ನೋಡಿ ಈಗ ಆಗಿದೆ, ತೊಗೊಂಬಿಡೋಣ. ನೋಡಿ ಇಷ್ಟು ಕಲರ್ ಬರಬೇಕು, ಆಗಲೇ ಗರ್ಗರಿಯಾಗಿ ಬರೋದು. ನೋಡಿ ಸೌಂಡ್ ಬರಬೇಕೀಗ. ಈಗ ಇನ್ನೊಂದು ಒಬ್ಬೆ ಹಾಕೋಣ. ಬೇಯಲಿ. ನೋಡಿ ಈಗ ಈ ಒಬ್ಬೆ ಕೂಡ ಆಗಿದೆ, ತೊಗೊಂಬಿಡೋಣ. ಇದು ಬೆಂಡೆಕಾಯಿ ತಿಂದಿರೋರು ಕೂಡ ಇದನ್ನು ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಗರ್ಗರಿ. ಈಗೆಲ್ಲ ಫಂಕ್ಷನಲ್ಲಿದೆ ಫೇಮಸ್ಸು. ಈ ಎರಡು ತಿಂಡಿ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ಒಂದು ನಿಮಿಷ ನೋಡಿ, ಮಳೆಗಾಲಕ್ಕೆ ಬಿಸಿ ಬಿಸಿಯಾದಂಥ ಬೆಂಡೆ ಫ್ರೈ ಮತ್ತು ಹೆಸರು ಕಾಳಿನ ವಡೆ ರೆಡಿಯಾಗಿದೆ.
ಈ ಬೆಂಡೆ ಸ್ವಲ್ಪ ಆರಬೇಕು, ಆರಿದ್ರೆ ಗರ್ಗರಿ ಬರುತ್ತೆ. ಈಗಷ್ಟೇ ತೆಗೆದಿದ್ದೀನಿ, ಅದಕ್ಕೆ ಸ್ವಲ್ಪ ಆರಬೇಕು. ಆರಿದ್ಮೇಲೆ ಗರ್ಗರಿಯಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಬೆಂಡೆಕಾಯಿ ತಿಂದಿದ್ದವರು ತಿಂತಾರೆ. ಹೆಸರು ಕಾಳು ಅಂತ ಇದು ಯಾರಿಗೂ ಗೊತ್ತಾಗೋದಿಲ್ಲ. ಹೆಸರು ಕಾಳು ತಿಂದಿದ್ದವ್ರಿಗೆ ಈ ಥರ ಮಾಡಿ ಕೊಡ್ಬೋದು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. Thank you.